ನಿಮ್ಮನ್ನು ಆಯ್ಕೆ ಮಾಡಿದಂಥ ಶಾಸಕರೇ ಇವತ್ತು ನಿಮ್ಮನ್ನು ಬೇಡ ಅಂತ ಡೆಲ್ಲಿಗೆ ಹೋಗಿ ಖರ್ಗೆನ್ ಭೇಟಿ ಮಾಡಿದ್ದಾರೆ. ಖರ್ಗೆ ಹೇಳಿದ್ದಾರೆ, ನೀವೆಲ್ಲ ಬಂದು ಕಾಂಗ್ರೆಸ್ ಪಾರ್ಟಿಗೆ ಅವಮಾನ ಮಾಡಿಬಿಟ್ರಿ ಅಂತ ಖರ್ಗೆ ಅವರು ಹೇಳಿದ್ದಾರೆ. Siddaramaiah ಆವಾಜ್ ಆಗ್ತಾ ಇದ್ದಾರೆ, ಯಾಕೆ ಡೆಲ್ಲಿಗೆ ಹೋದ್ರಿ ಅಂತ. ಇಷ್ಟಿದ್ರೂ ಹೇಳ್ತಾ ಇದ್ದಾರೆ ಕ್ರಾಂತಿನೂ ಇಲ್ಲಂತೆ, ಭ್ರಾಂತಿನೂ ಇಲ್ಲಂತೆ. ಇದ್ಯಾವುದು ವಾಂತಿನ ಇದು? Siddaramaiah ನ ಮನೆಗೆ ಹೋಗ ಇದು ಖರ್ಗೆ ಮನೆಗೆ ಹೋಗಿದ್ದು ಏನು ವಾಂತಿ ಮಾಡಕ್ ಹೋಗಿದ್ರ ಖರ್ಗೆ ಮನೆಗೆ? ಬೇರೆ ಜಾಗ ಇರಲಿಲ್ವಾ ವಾಂತಿ ಮಾಡಕ್ಕೆ ನಿಮಗೆ? ಇಲ್ಲೇ ವಾಂತಿ ಮಾಡ್ಬೋದಾಯ್ತಲ್ಲ, ಬೆಂಗಳೂರಲ್ಲೇ ವಾಂತಿ ಮಾಡ್ಬೋದಾಯ್ತು. ಅದಕ್ಕೆ ಡೆಲ್ಲಿಗೆ ಹೋಗಿ ಖರ್ಗೆ ಮನೆ ಮುಂದೆ ಯಾಕೆ ವಾಂತಿ ಮಾಡಕ್ ಹೋಗಿದ್ರಿ? ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲಂತೆ. ಅದೆಲ್ಲ ಬಿ ಜೆ ಪಿಯವರು ಮಾಡಿಸ್ತಾ ಇರೋ ಪಿತೂರಿ ಅಂತೆ. ನಾವೇನು ಹೇಳಿದ್ರನಪ್ಪ ನಿಮ್ಮ ಎಮ್ ಎಲ್ ಎಗಳಿಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡಿ, ಮುಖ್ಯಮಂತ್ರಿನ ತೆಗೆದಾಕಿ ಅಂತ ನಾವೇನು ಹೇಳಿದ್ರ? ಅದು ನಿಮ್ಮ ಆಂತರಿಕ ವಿಚಾರ. ರಾಜ್ಯದ ಜನ ಏನು ಕೇಳ್ತಾ ಇದ್ದಾರೆ, ನಿಮ್ದು ಎರಡೂವರೆ ಅಗ್ರಿಮೆಂಟ್ ಆಗಿದೆಯೋ, ಎರಡೂವರೆ ವರ್ಷದ ಅಗ್ರಿಮೆಂಟ್ ಆಗಿದೆಯೋ ಇಲ್ಲೋ ಬೊಗಳಿ ಅಂತ ಹೇಳ್ತಾ ಇದ್ದಾರೆ. ನಾನು ನಾನೆಲ್ಲ ಕೇಳ್ತಾ ಇರೋದು ಜನ, ಬೊಗಳ್ರಪ್ಪ ನೀವು ಎರಡೂವರೆ ವರ್ಷ ಅಗ್ರಿಮೆಂಟ್ ಆಗಿದೆಯೋ ಇಲ್ಲೋ ಹೇಳ್ಬಿಟ್ರೆ ಮುಗ್ದೋಯ್ತು. ಇಲ್ಲ ಖರ್ಗೆ ಅವರು ಅಲ್ಲ, ದೊಡ್ಡ ಖರ್ಗೆ, ಮರಿ ಖರ್ಗೆ ಅಲ್ಲ, ದೊಡ್ಡ ಖರ್ಗೆ ರಾಹುಲ್ ಗಾಂಧಿಯವರು ಐದು ವರ್ಷ Siddaramaiah ನ ಮುಖ್ಯಮಂತ್ರಿ ಹೇಳು ಹೇಳಿಸ್ಬಿಡಿ. ಅವರು ಹೇಳ್ತಾ ಇಲ್ಲ, ಇವರು ಹೇಳ್ತಾ ಇಲ್ಲ. ಡಿ ಕೆನ್ ಕೇಳಿದ್ರೆ ನಾಲ್ಕು ಗೋಡೆ ಮಧ್ಯೆ ಅಂತ ಹೇಳ್ತಾರೆ, Siddaramaiah ನ ಕೋ ಕೇಳಿದ್ರೆ ನಾಲ್ಕು ಗೋಡೆ ಮಧ್ಯೆ. ಆ ನಾಲ್ಕು ಗೋಡೆ ಮಧ್ಯೆ ಏನಾಗಿದೆ ಅಂತ ನಾಲ್ಕು ಗೋಡೆ ಮಧ್ಯೆ ಇರೋ ಜನಗಳಿಗೆ ಹೇಳ್ರಪ್ಪ. ನಮಗೆ ಓಟ್ ಹಾಕಿದ ಜನಗಳಿಗೆ ರೈಟ್ಸ್ ಇಲ್ವಾ ಕೇಳಕ್ಕೆ? ಮುಖ್ಯಮಂತ್ರಿ ಐದು ವರ್ಷ ಇರ್ತಾರ, ಎರಡೂವರೆ ವರ್ಷ ಇರ್ತಾರ, ಕೇಳೋ ಅಧಿಕಾರ ರಾಜ್ಯದ ಜನತೆಗಿದೆ. ಅವ್ರು ಕೇಳ್ತಾ ಇದ್ದಾರೆ ಹೇಳಿ ಅಂತ. ನಿಮ್ಗೆ ಯೋಗ್ಯತೆ ಇದ್ದರೆ ಹೇಳಿ. ಪೋಸ್ಟರ್ ಹಾಕೊಂಡು ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕೆ ಅಲ್ಲ ಸಾಧನೆ. ಈ ಸರ್ಕಾರ ಬದುಕಿದೆಯಾ ಸತ್ತಿದೆಯಾ ಅನ್ನೋದಾದ್ರೂ ನೀವು ಹೇಳಿ. ಜನರ ಪಾಲಿಗೆ ಸತ್ತೋಗಿರೋವಂಥ ಸರ್ಕಾರ ಇದು. ಎರಡು ಎರಡೂವರೆ ವರ್ಷ ಆಯಿತು ಅಂತ ದೊಡ್ಡದ ಪುಂಗಿ ಊದ್ತಾ ಇದ್ದೀರಾ. ಒಂದು ಶಂಕುಸ್ಥಾಪನೆ ಮಾಡಿದ್ದೀರಾ ಎಲ್ಲಾದರೂ? ಒಂದು ಡ್ಯಾಮ್ ಕಟ್ಟಿದ್ದೀರಾ? ಒಂದು ಶಾಲೆ ಕಟ್ಟಿದ್ದೀರಾ? ಒಂದು ಕಾಲೇಜ್ ಕಟ್ಟಿದ್ದೀರಾ? ಒಂದು ಆಸ್ಪತ್ರೆ ಕಟ್ಟಿದ್ದೀರಾ? ನಾವು ಕಟ್ಟಿದ್ರೆ ಉದ್ಘಾಟನೆ ಮಾಡಿರ್ಬೋದು, ಅದು ಬಿಡಿ. ನೀವು ಯಾವ್ದು ಮಾಡಿದಿರ ಹೇಳಿ. ಮೂಡ ಹಗರಣದಲ್ಲಿ ಹದಿನಾಲ್ಕು ಸೈಟ್ ಹೊಡೆದ್ರಿ, ಬಿ ಜೆ ಪಿ ಹೋರಾಟದಲ್ಲಿ ವಾಪಸ್ ಬಂತು. ಇದಾ ನಿಮ್ಮ ಸಾಧನೆ? ದಲಿತರಿಗೆ ಸೇರಿದಂಥ ಮೂವತ್ತೊಂಬತ್ತು ಸಾವಿರ ಕೋಟಿ, ಕರೆಕ್ಟಾ? ಮೂವತ್ತೊಂಬತ್ತು ಸಾವಿರ ಕೋಟಿ ಲೂಟಿ ಹೊಡೆದ್ರಲ್ಲ, ದಲಿತರ ಹಣವನ್ನು ತೆಗೆದುಕೊಂಡು ನಿಮ್ಮ ಗ್ಯಾರಂಟಿಗೆ ಯೂಸ್ ಮಾಡಿದ್ರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಮಾನ.